ಹಾಯ್, ಹಲೋ, ನಮಸ್ಕಾರ. ಆ್ಯಸ್ ಯೂಶುವಲ್ ಇವತ್ತು ಗುರುವಾರ, ನಮ್ಮ ರಾಯರ ವಾರ, ನಮ್ಮ ರಾಘವೇಂದ್ರ ಸ್ವಾಮಿಗಳ ವಾರ. ಆ, ನಮ್ಮ ರಾಯರು ನಮಗೆ, ನಮ್ಮ ಸೇನೆಗೆ ಶಕ್ತಿ ಕೊಡಲಿ. ಇಕ್ಕಿ ಇಕ್ಕಿ ಹೊಡಿತಾ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಸೊ ಇದೆಲ್ಲದರ ನಡುವೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಅಂದರೆ, ನಿನ್ನೆ ನೀವೆಲ್ಲ ನೋಡಿರ್ತೀರಾ, ಬಟ್ ನನಗೆ ಮಾಡೋಕ್ಕಾಗಿಲ್ಲ. ಬಟ್ ಇವತ್ತು ನಾನು ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಗುರುವಾರ ಎಲ್ಲರಿಗೂ ಶುಭ ದಿನ ಆಗಲಿ ಅಂತ ಹೇಳ್ತಾ ಸ್ನೇಹಿತರೆ, ನಿನ್ನೆ ನಮ್ಮ ಸಿದ್ದರಾಮಯ್ಯ ಎಂಬ ನಾನು ಈಗ ನಾನು ಆ, ನಾಮದ ರಾಮಯ್ಯ, ಸಾರಿ, ನಾಮ ಜನರಿಗೆ ಹಾಕಿದ್ದಾರೆ. ಐದು ಗ್ಯಾರಂಟಿ ಕೊಟ್ಟು ನಾಮ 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 ಹಾಕಿದ್ದಾರೆ. ಸೊ ನಾಮ ಅಲ್ಲ, ಅದು ಬಿಂದಿ ರಾಮಯ್ಯ. ಬಿಂದಿಗೆ ಇಟ್ಕೊಂಡು ಅಂದರೆ, ಬಿಂದಿ ಅಂದರೆ ಕುಂಕುಮ ಅನ್ನೋದು ಒಂದು, ಸೊ ಸಿಂಧೂರ ಅನ್ನೋದು ಒಂದು. ಈಗ ಹೊಸ ಸೇರ್ಪಡೆ ಸಿಂಧೂರ, the that is ಮೋದಿಯವರು ಇಟ್ಟಿರೋದು ಸೊ ಸೇನೆಗೆ. ಬಟ್ ಈಗ ನಮ್ಮ ಸಿದ್ದರಾಮಯ್ಯ ಅವರೇ, ನೀವೀಗ ಸಿಂಧೂರ ಇಟ್ಕೊಂಡಿದ್ದೀರಾ. ಸಿದ್ದರಾಮಯ್ಯ ಅವರೇ, ಕುಂಕುಮ ಇಟ್ಕೊಂಡಿದ್ದೀರಾ. ಕುಂಕುಮದ ರಾಮಯ್ಯ ಅವರೇ, ಈಗ ಯಾಕೆ ಇಟ್ಕೊಂಡಿದ್ದೀರಾ? ಪಾಪ ಕುಂಕುಮ ಕಂಡ್ರೆ ಹೆದರಿಕೆ ಆಗುತ್ತೆ, ಹೆದರಿಕೆ ಆಗುತ್ತೆ ನಂಗೆ ನೋಡಿದ್ರೆ, ಆರ್ ಎಸ್ ಎಸ್ ಅವ್ರು ಕಂಡ್ರೆ ಹಂಗೆ ಹಿಂಗೆ ಅಂತ ಹೇಳ ಹೇಳೋ ಅಂತ ಬುರುಡೆ ಬಿಡೋ ಅಂತ ರಾಮಯ್ಯನವರೇ, ನಿಮಗೆ ಈಗ ಹೊಸ ಹೆಸರು ಸೇರ್ಪಡೆ ಮಾಡಿದ್ದೀವಿ. You already ಜಾತಿ ರಾಮಯ್ಯ ಅಲಿಯಾಸ್ ಸಿದ್ದರಾಮಯ್ಯ ಅವರೇ, you have already ಮೋಜು ರಾಮಯ್ಯ ಅಲಿಯಾಸ್ ಸಿದ್ದರಾಮಯ್ಯ ಅವರೇ, you have already ಶೋಕಿ ರಾಮಯ್ಯ ಅಲಿಯಾಸ್ ಸಿದ್ದರಾಮಯ್ಯನವರೇ, you have already ಭ್ರಷ್ಟಾಚಾರ ಹೊತ್ತಿರೋ, ಆರೋಪ ಹೊತ್ತಿರೋ ಅಂತ ಸಿದ್ದರಾಮಯ್ಯ ಅವರೇ, you have already ಹದಿನಾಲ್ಕು ಸೈಟ್ನ ಕೆ ಅರವತ್ತೆರಡು ಕೋಟಿ ಕೇಳಿದಂಥ ಒಬ್ಬ ಅವೈಜ್ಞಾನಿಕ ತಜ್ಞ ಸಿದ್ದರಾಮಯ್ಯ ಅವರೇ. ಇಷ್ಟೆಲ್ಲದರ ನಡುವೆ ಈಗ ಸಿದ್ದರಾಮಯ್ಯ ಅವರು ಕುಂಕುಮದ ರಾಮಯ್ಯ ಆಗಿದ್ದಾರೆ. ನಾಚಿಕೆ ಆಗಲ್ವೇನ್ರಿ? ಕುಂಕುಮದ ಹಾಕೊಂತೀರಲ್ಲ ರಾಮಯ್ಯನವರೇ. ಆ ಭಯ ಆಗುತ್ತೆ, ಅದಾಗುತ್ತೆ, ಹಿಂದೂ ಧರ್ಮನ ಹೀಯಾಳ್ಸೋದೇನು, ಇದು ಮಾಡೋದೇನು. ಹೀಯಾಳ್ಸೋದು ಅಂತಲ್ಲ, ಪ್ರಶ್ನೆ ಮಾಡೋದದು. ಡಾಕ್ಟರ್ ಎಚ್ ಎನ್ ಹತ್ರ ಓದಿರೋ ಅಂಥವನು ನಾನು, ಪ್ರಶ್ನಿಸದೆ ಒಪ್ಪಬೇಡಿ. ಪಾಪ ನೀವು ಕರ್ಸಿದ್ರಿ ಅವ್ರನ್ನ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಎಚ್ ಎನ್ ಅವ್ರು ಹೇಳಿರೋದು ದೇವ್ರನ್ನ ನಂಬೇಡಿ ಅಂತ ಅಲ್ಲ, ಮೌಢ್ಯನ ನಂಬೇಡಿ ಅಂತ. ನೀವು ಅದನ್ನ ಪ್ರಶ್ನೆ ಮಾಡಿದ್ದೀರಾ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಕುಂಕುಮ ಅದೆಲ್ಲ ಹೇಳಿದ್ಮೇಲೆ ಇವಾಗ ಯಾಕಪ್ಪ ಕುಂಕುಮದ ರಾಮಯ್ಯನವರಾಗಿದ್ದೀರಿ? ನಿಮ್ಮ ವೈಫು ಹಾಕ್ಬಿಟ್ಟು ಕಳ್ಸಿದ್ರಾ? ಅಟ್ಲೀಸ್ಟ್ ಒಳ್ಳೆ ಬುದ್ಧಿ ಕೊಡಲಿ ಅವರು. ಪಾಪ ಹದಿನಾಲ್ಕು ಸೈಟ್ ಆರೋಪ ಹೊತ್ತಿರೋ ಅಂತ ನಿಮ್ಮ ವೈಫ್ಗೂ ದೇವ್ರು ಒಳ್ಳೇದು ಮಾಡಲಿ. ಬಟ್ ನೀವು ಆರೋಪ ಮಾಡಿರೋದಕ್ಕೆ ಶಿಕ್ಷೆ ಅನುಭವಿಸ್ತೀರಾ. ಅದಕ್ಕೆ ಎಕ್ಸಾಂಪಲ್ ನಮ್ಮ ಜನಾರ್ದನ್ ರೆಡ್ಡಿ ಅವರು. ಕರ್ಮ ಬಿಡಲ್ಲ, ಲೇಟ್ ಆಗ್ಬೋದು, ಅವತ್ತು ನೀವು ಇಲ್ದೇನೆ ಇರ್ಬೋದು. ಬಟ್ ಜಯಲಲಿತಂಗೆ ಹೇಗೆ ತೀರ್ಪು ಬಂತು, ಬಂದೇ ಬರುತ್ತೆ. ಇರಲಿ, ಅದೆಲ್ಲ ಒಂದು ಕಡೆ ಇಡೋಣ. ಕುಂಕುಮದ ರಾಮಯ್ಯನವರೇ, ಅವತ್ತಷ್ಟೆಲ್ಲ ಮಾತಾಡಿದ್ರಿ, ಈಗ ನೀವು ಕುಂಕುಮದ ರಾಮಯ್ಯನವ್ರು ಆಗಿದ್ದೀರಾ. ಸೊ ಹೊಸ ಹೆಸರು ಇವತ್ತಿಂದ ಅಲಿಯಾಸ್ ಅಲಿಯಾಸ್ ಜೊತೆಗೆ ಈಗ ಕುಂಕುಮದ ರಾಮಯ್ಯ ಅಂತ ಅವ್ರಿಗೆ ಹೊಸ ಹೆಸರಾಗಿದೆ. ಬಹುಶಃ ಅವರು ಬಹುಶಃ ಮುಖ್ಯಮಂತ್ರಿ ಗಾದಿಗಳಲ್ಲಿ ಆದಿಯಾಗಿ ಯಾರಿಗೂ ಇಷ್ಟೊಂದು ಹೆಸರಿಲ್ಲ. ಈಗ ಉದಾಹರಣೆಗೆ ನಮ್ಮ ಕುಮಾರಸ್ವಾಮಿಗೆ ಹೆಣ್ಣು ಹೃದಯ ಅಂತೀವಿ, ಅಥವಾ ರಾಜ ಹುಲಿ ಅಂತೀವಿ. ಯಡಿಯೂರಪ್ಪನವ್ರಿಗೂ ಅಷ್ಟೇ ರಾಜ ಹುಲಿ ಅಂತೀವಿ. ಸೊ ಈ ಥರದ ಹೆಸರುಗಳು ಒಂಥರ ಕಲರ್ಫುಲ್ ರಾಜಕಾರಣಿ ನಮ್ಮ ಸಿದ್ದರಾಮಯ್ಯನವರು, ನಮ್ಮ ಸಿದ್ದರಾಮಯ್ಯ ಅವರೇ ಕಲರ್ಫುಲ್ ರಾಜಕಾರಣಿ ಅವರೇ. ಈಗ ನೀವು ಕುಂಕುಮದ ರಾಮಯ್ಯ ಅವರಾಗಿದ್ದೀರಾ. ಆ ಭಗವಂತ ನಿಮಗೆ ಒಳ್ಳೆ ಬುದ್ಧಿ ಕೊಡಲಿ, ಸದ್ಮಾರ್ಗ ಕೊಡಲಿ. ವಕ್ಫ್ ಬೋರ್ಡ್ನ ದಯವಿಟ್ಟು ನೀವು ತಿದ್ದುಪಡಿಗಳು ತಂದಿರೋ ಅಂಥದ್ದನ್ನು ಇದು ಮಾಡಿ. ಮತ್ತೆ ಅದೇನೋ ತರಲೆ ಮಾಡ್ಕೊಂಡು ಅದಾಗಿದೆ ಇದಾಗಿದೆ ಅಂತ ಅವ್ರು ಬಂದರು ಸುಪ್ರೀಂ ಕೋರ್ಟಲ್ಲಿ, ಈಗ ನಮ್ಮ ಪರವಾಗಿ ಬಂದಿದೆ. ಸೊ ದಯವಿಟ್ಟು ಕುಂಕುಮದ ರಾಮಯ್ಯನವರಾಗಿದ್ದೀರಾ. I am very congratulations ಕುಂಕುಮದ ರಾಮಯ್ಯನವರೇ. ಇಷ್ಟು ದಿನ ನಾವು ನಿಮ್ಮನ್ನ ಮುಸಲ್ಮಾನ್ ರಾಮಯ್ಯನವರಾಗಿ, ಟೋಪಿ ಹಾಕೊಂಡಿರೋ ರಾಮಯ್ಯನವರಾಗಿ, ಅಲ್ಲಿ ಹೋಗಿ ಬಿರಿಯಾನಿ ತಿಂದಿರೋ ರಾಮಯ್ಯನವರಾಗಿ, ದಲಿತ ರಾಮಯ್ಯನವರಾಗಿ, ಕುರುಬ ರಾಮಯ್ಯನವರಾಗಿ, ಜಾತಿ ರಾಮಯ್ಯನವರಾಗಿ, ಆ್ಯಂಡ್ then ಮೋಜು ಶೋಕಿ ರಾಮಯ್ಯನವರಾಗಿ ಎಲ್ಲವನ್ನು ನೋಡಿದ್ವಿ. ಅಟ್ ಫೈನಲಿ ನಮ್ಮ ಧರ್ಮದ ಕುಂಕುಮ ಇಟ್ಟಿರೋ ಅಂಥ ಕುಂಕುಮ ರಾಮಯ್ಯನವ್ರಿಗೆ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ. ಇದು ನೋಡಿದ್ರೆ ಇದಕ್ಕೆ ಮುಂಚೆ ಒಂದು ಹೇಳ್ತೀನಿ, ಕಗ್ಗ ನೆನಪು ಬರುತ್ತೆ. ನಮ್ಮ ಡಿ ವಿ ಜಿ ಅವರು ಹೇಳ್ತಾರೆ, ನಂಬಿದನು ಮಗನು ಅಂದರೆ ಅವ್ರು ಬೇರೆ ರೀತಿ ಹೇಳಿದ್ದಾರೆ, ನಾನು ನನ್ನ ಇದರಲ್ಲಿ ಹೇಳ್ತೀನಿ. ನಂಬಿದನು ಮಗನು, ನಂಬದಿರನು ಅಪ್ಪನು. ಆಯ್ತಾ? ನಂಬಿಯೂ ನಂಬದಿರೋ ಇಬ್ಬಂದಿತನ ಆಗ್ಬೇಡಪ್ಪ ನೀನು. ನೀನ್ ಹಂಗಾದ್ರೆ ಯಾರು ಆಗ್ತೀಯ ಗೊತ್ತಾ? ಸಿಂಬಳದ ನೊಣ ಮಂಕುತಿಮ್ಮ ಅಂತ. ಇದನ್ನ ಈಗ ಅರ್ಥ ಹೇಳ್ತೀನಿ. ಪ್ರಹ್ಲಾದ ದೇವ್ರನ್ನ ನಂಬ್ದ, ಹಿರಣ್ಯಕಶಿಪು ದೇವ್ರನ್ನ ನಂಬಲಿಲ್ಲ, ಆಯ್ತಾ? ಅದು ಒಂಥರ ನಂಬಿಕೆ ನಂಬಿಕೆ. ಆದರೆ ಸಿದ್ದರಾಮಯ್ಯನವರು ಇಬ್ಬಂದಿತನ. ನೀವು ಈಗ ಹಿಂದೂ ಧರ್ಮ ಅದು ಇದು ಅಂದಮೇಲೆ ನೀನು ಹಿಂದೂ ಧರ್ಮನ ಪಾಲಿಸ್ಬಾರ್ದು ಒಂದು ಆಯಿತು. ನೀವು ವೈಚಾರಿಕತೆ ಬಗ್ಗೆ ಮಾತಾಡಿದ್ದೀರಾ ಪಾಪ, ವೈಚಾರಿಕತೆ ಅದೆಲ್ಲೋ ಹೋಗಿ ವೈಚಾರಿಕತೆ ಮೌಢ್ಯದ ಬಗ್ಗೆ ಮಾತಾಡಿದ್ದೀರಾ. ಆ ವೈಚಾರಿಕತೆಯಲ್ಲಿ ಬರೀ ನಿಮಗೆ ಎಸ್ ಸಿ ಎಸ್ ಟಿಗಳಲ್ಲಿ ಮಾತ್ರ ಬಡವರಿದ್ದಾರಾ? ವೈಚಾರಿಕತೆ ಅಂದರೆ ಟೆಕ್ನಿಕಲ್ ಆಗಿ ಎಲ್ಲದರಲ್ಲೂ ಬಡವರು ಇರ್ತಾರಲ್ಲ. ಮೌಢ್ಯತೆ ಅಂದರೆ ಮೌಢ್ಯದ ಇನ್ನೂ ಎಸ್ ಸಿ ಎಸ್ ಟಿಗಳಿಗೇನೆ ನೀವು ರಿಸರ್ವ್, ಅದ್ರ ಬಗ್ಗೆ ಮಾತಾಡ್ರಿ. ಹೋಗ್ಲಿ, ಅವ್ರಿಗೆ ಕೊಡಿ, ಈ ಭೂ ಸೂರ್ಯ ಚಂದ್ರ ಇರೋವರೆಗೂ ರಿಸರ್ವೇಷನ್ ಕೊಡಿ, we are not objection, ಆಯಿತಾ? ಇಪ್ಪತ್ತೊಂದು ಜನ ಬರ್ದಿರೋ ಅಂಥ ವೈಚಾರಿಕತೆ ನಮ್ಮ ಕಾನ್ಸ್ಟಿಟ್ಯೂಷನ್ನ ಬರೀ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತೀಯಲ್ಲಪ್ಪ ಸಿದ್ದರಾಮಣ್ಣ, ಸಿದ್ದರಾಮಯ್ಯ ಅವರೇ, ದಯವಿಟ್ಟು ಈ ಇಬ್ಬಂದಿತನನ ಬಿಡಿ, ಸಿಂಬಳದ ನೊಣ ಆಗ್ಬೇಡಿ ಸಿದ್ದರಾಮಯ್ಯನವರೇ. ಯಾವ್ದಾರ ಒಂದನ್ನ ನಂಬಿ. ಇವಾಗ ನಿಮ್ಮ ಪರಿಸ್ಥಿತಿ ಏನಾಗಿದೆ, ಅತ್ತ ಇಲ್ಲಿ ಇತ್ತ ಪುಲಿ, ಆಯಿತಾ? ಇರಲಿ, ಸಮಸ್ಯೆ ಇಲ್ಲ. ನವೆಂಬರ್ವರೆಗೂ ಬಹುಶಃ ನಮ್ಮ ನವೆಂಬರ್ಗೆ ಮುಂಚೆ ನೀವು ಇಳಿತೀರಾ, ಇನ್ನೊಬ್ರು ಆಗ್ತಾರೆ, ಇಲ್ಲ ಈ ಸರ್ಕಾರನೇ ಇರಲ್ಲ. ಸೊ ನೀವು ಈ ಸರ್ಕಾರ ಇರಕ್ಕೆ ಬಿಡಲ್ಲ, ಅದು ನಮಗೆ ಗೊತ್ತೇ. ಯಾಕೆಂದರೆ ಇಬ್ಬಂದಿತನ, ನೀವು ಇಬ್ಬಂದಿತನದ ಏನಾಗಬೇಡಿ ಅಂದರೆ ಸಿಂಬಳದ ನೊಣ ನೀವು ಆಗ್ಬೇಡಿ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಈಗ ಕುಂಕುಮದ ರಾಮಯ್ಯ ಅಲಿಯಾಸ್ ಸಿಂಬಳದ ನೊಣ ಆಗಿದ್ದಾರೆ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.